Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕಾರ್ತೀಕ ಮಾಸದಲ್ಲಿ ತುಂಬ ಶ್ರೇಷ್ಠವಾಗಿ ಈ ಮಾಸವನ್ನು ನಾವು ಆಚರಣೆ ಮಾಡ್ತೀವಿ. ಶಿವಕೇಶವರನ್ನು ಆರಾಧನೆ ಮಾಡೋದ್ರಿಂದ ತಪ್ಪದೆ ಸುಮಾರು ಜನ ದೀಪಾರಾಧನೆ, ಕಾರ್ತೀಕ ಸ್ನಾನ ಹಾಗೂ ಮಂತ್ರ ಜಪಗಳನ್ನು ಈ ಈ ಮಾಸ ಪೂರ್ತಿ ಮಾಡೋದ್ರಿಂದ ನಮ್ಮ ಏನು ಮನೆಯಲ್ಲಿ ದಾರಿದ್ರ್ಯ ಇರುತ್ತೆ, ಸುಖ ಶಾಂತಿ ನೆಮ್ಮದಿ ಅನ್ನೋದೇ ಇಲ್ಲ ನಮಗೆ ಅನ್ನೋರು ತುಂಬ ಚೆನ್ನಾಗಿ ಈ ಒಂದು ತಿಂಗಳಲ್ಲಿ ಮಾಡಿರ್ತೀರ. ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಈ ಪರಿಹಾರನ ಈ ದಿನ ತಿಳಿಸ್ತಾ ಇದ್ದೀನಿ ನೋಡಿ. ಅದನ್ನು ನೀವು ತಪ್ಪದೆ ಈ ಶಕ್ತಿಶಾಲಿಯಾದ ಅಮಾವಾಸ್ಯೆ ದಿನ ಏನಾದರೂ ನೀವು ಮಾಡ್ಕೊಂಡ್ಬಿಟ್ರೆ, ನೀವು ಈ ತಿಂಗಳು ಪೂರ್ತಿ ಮಾಡಲೇ ಇಲ್ಲ, ನಾವು ಕಾರ್ತೀಕ ಮಾಸ ಮಾಡೋದಕ್ಕಾಗಲಿಲ್ಲ, ನಮಗೇನಾದರೂ ಮನೆಯಲ್ಲಿ ಕೆಟ್ಟ ವಾತಾವರಣ ಇರುತ್ತೆ ಅಂತಂದ್ಬಿಟ್ಟು ಭಯ ಪಡ್ತಾಯಿದ್ರೆ ತಪ್ಪದೇ ಇದನ್ನು ಮಾಡ್ಕೊಳ್ಬಹುದು. ಯಾಕೆ ಈ ಪರಿಹಾರನ ಅಷ್ಟೊಂದು ಶ್ರೇಷ್ಠವಾಗಿ ಹೇಳ್ತೀವಿ ಅಂದರೆ, ಅಮಾವಾಸ್ಯೆ ದಿನಗಳಲ್ಲಿ, ಅದು ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ಅಮಾವಾಸ್ಯೆ ಅನ್ನೋದು ತುಂಬ ಶಕ್ತಿಶಾಲಿಯಾಗಿರುತ್ತೆ. ಮನೆಗೆ ಏನಾದರೂ ನರದೃಷ್ಟಿ ಹಿಡ್ದಿದ್ರೆ ಆ ಮನೆಯಲ್ಲಿರುವ ಸದಸ್ಯರು ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಆರೋಗ್ಯ ಸಮಸ್ಯೆ, ಒಂದೊಂದು ರೂಪಾಯಿಗೂ ಕೂಡ ತುಂಬ ಕಷ್ಟಪಡ್ತಾ ಇರ್ತಾರೆ. ನಾವು ತುಂಬ ಚೆನ್ನಾಗಿದ್ವಿ, ನಮ್ಮ ಪರ್ಸಲ್ಲಿ ಏನಿಲ್ಲ ಅಂದ್ರೂ ನಮ್ಮ ಖರ್ಚಿಗೆ ದುಡ್ಡು ಇರ್ತಾನೆ ಇತ್ತು. ಈಗ ಕಣ್ಣಿಗೆ ನೋಡೋಣ ಅಂದರೂ ಕೂಡ ನಮ್ಮ ಹತ್ರ ಚಿಲ್ಲರೆ ಕಾಸು ಕೂಡ ಇರೋದಿಲ್ಲ. ಯಾಕೆ ಈ ಥರ ಆಗ್ಬಿಡ್ತು ಅಂತಂದ್ಬಿಟ್ಟು ನಾವೇ ಒಂಥರ ಆಶ್ಚರ್ಯ ಪಡ್ತೀವಿ ನೋಡಿ. ಏನೇ ಕೆಲಸ ಮಾಡೋದಕ್ಕೋದ್ರೂ ಕೂಡ ನಮಗೆ ಅದು ಆಗ್ಬರೋದಿಲ್ಲ, ಯಾರೇ ಒಬ್ಬರು ಕೂಡ ನಮ್ಮ ಮೇಲೆ ನಂಬಿಕೆ ಇಡೋದಿಲ್ಲ, ಏನು ಇವರು ಈ ಥರ ಅಂತಂದ್ಬಿಟ್ಟು. ಆದರೆ ಅದನ್ನೆಲ್ಲ ನಾವು ನೋಡ್ತಾ ಇದ್ದರೆ ನಮಗೇನೆ ಒಂಥರ ಆಶ್ಚರ್ಯ ಆಗಿಬಿಡುತ್ತೆ ಸ್ನೇಹಿತರೆ. ನಿಜವಾಗ್ಲೂ ನಾವು ಒಂಥರ ಸಿಸ್ಟಮೆಟಿಕ್ ಆಗಿ ನಮ್ಮ ಜೀವನನ, ನಾವು ಲೈಫ್ನ ಲೀಡ್ ಮಾಡ್ತಾಯಿದ್ವಿ. ಈಗ ಯಾಕೆ ಈ ಥರ ಆಗ್ತಾಯಿದೆ, ಒಂಥರ ಜನಗಳು ನಮ್ಮನ್ನು ನೋಡಿದ್ರೆ ತಮಾಷೆ ಅನ್ನೋ ಥರ ನೋಡ್ತಾರೆ. ಹೌದು, ಇದೆಲ್ಲ ನಿಜವಾಗ್ಲೂ ಯಾಕೆ ಆಗ್ತಾ ಇರುತ್ತೆ ಅಂತ ನಮಗೆ ಒಂದೊಂದು ಸಾರಿ ಗೊತ್ತೇ ಆಗೋದಿಲ್ಲ ಸ್ನೇಹಿತರೆ. ಆದರೆ ಕೆಲವೊಂದು ಪರಿಹಾರಗಳು ಮಾತ್ರ ನಮಗೆ ಎಷ್ಟು ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ ಅಂದರೆ ನೀವು ಆಶ್ಚರ್ಯ ಪಡಬೇಕು. ಅಷ್ಟು ಒಳ್ಳೆಯ ರಿಸಲ್ಟನ್ನು ಕೊಡುವಂಥ ಕಾರ್ತೀಕ ಅಮಾವಾಸ್ಯೆ ದಿನ ನೀವು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಪರಿಹಾರನ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಯಾಕೆ ಇಷ್ಟು ಬೇಗ ತಿಳಿಸ್ತಾ ಇದ್ದೀನಿ ಅಂದರೆ, ನಾವು ಈ ಪರಿಹಾರಕ್ಕೆ ಕೆಲವೊಂದು ದೇವರ ಸಾಮಗ್ರಿಗಳನ್ನು ತಗೊಳ್ಬೇಕಾಗುತ್ತೆ. ಒಬ್ಬೊಬ್ಬರ ಮನೆಯಲ್ಲಿ ಇರೋದಿಲ್ಲ ಇದು, ಅದಕ್ಕೋಸ್ಕರ ನೀವು ಮೊದಲೇ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ರೆ ಆ ದಿನ ಮಾಡ್ಕೊಳ್ಳೋದಕ್ಕೆ ತುಂಬ ಸುಲಭ ಆಗುತ್ತೆ ಸ್ನೇಹಿತರೆ. ನೀವು ನಿಜವಾಗ್ಲೂ ಅಂದ್ಕೊಳ್ಬಹುದು ಆಗ, ಯಾಕೆ ನಮ್ಮ ಮನೆಯಲ್ಲಿ ಇಷ್ಟೆಲ್ಲ ಕಷ್ಟಗಳು ನಡೀತಾ ಇದೆ ಅಂತಂದ್ಬಿಟ್ಟು. ನಾವು ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ಚೆನ್ನಾಗಿರಬೇಕು ಅಂತಂದ್ರೂ ತುಂಬ ಕಷ್ಟದಲ್ಲಿ ದುಡಿತಾ ಇದ್ದೀವಿ. ನಾವು ಒಂದು ನಾಲ್ಕಾರು ಜನರ ಸಮವಾಗಿ ಬಾಳಬೇಕು ಅಂತಂದ್ಬಿಟ್ಟು ಎಲ್ರಿಗೂ ಆಸೆ ಇರೋದು ನಿಜ ಸ್ನೇಹಿತರೆ. ಆದರೆ ಈ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ಅಂದರೆ ಮನೆಯಲ್ಲಿ ನಮಗೆ ಈ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಏನು ಹೇಳ್ತೀವಿ ನೋಡಿ, ಅದು ಎಷ್ಟೋ ಜನಕ್ಕೆ ಅದರ ಅನುಭವ ಕೂಡ ಆಗಿದೆ ಸ್ನೇಹಿತರೆ. ಅದರಿಂದ ಆ ಮನೆಯಲ್ಲಿ ಯಾವಾಗಲೂ ಜಗಳ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದೇ ಇಲ್ಲ, ಏನೋ ಒಂಥರ ದುಶ್ಮನಗಳ ಥರ ನೋಡ್ತಾ ಇರ್ತಾರೆ.
ಆರೋಗ್ಯ ಪದೇ ಪದೇ ಕೆಡ್ತಾನೇ ಇರುತ್ತೆ. ಒಂದು ಕೆಟ್ಟ ಚಟಗಳಿಗೆ ಅವರು ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಆ ಮನೆಯಲ್ಲಿ ಇರುವಂಥ ಯಜಮಾನರು ಗೊತ್ತೇ ಆಗೋದಿಲ್ಲ. ಆಗ ಯಾರಿಗೆ ಹೇಳ್ಕೊಳ್ಳೋದಕ್ಕಾಗುತ್ತೆ? ಈ ಥರ ಪರಿಸ್ಥಿತಿಗಳು ಅಂತ ಬಂದಾಗ ನಮಗೆ ಎಷ್ಟೇ ಚೆನ್ನಾಗಿರುವಂಥ ನಮ್ಮ ರಿಲೇಷನ್ಸೇ ಆಗಿರಬಹುದು, ನಮ್ಮ ಹತ್ತು ಹತ್ತಿರದ ಬಂಧುಗಳೇ ಆಗಿರಬಹುದು, ಯಾರ ಹತ್ರ ಕೂಡ ಹೇಳ್ಕೊಂಡ್ರೂ ಕೂಡ ನಮಗೆ ಒಂಥರ ನಾವೇ ಮರ್ಯಾದೆ ಕಳ್ಕೊಂಡ್ಬಿಡ್ತೀವೇನೋ ಅನಿಸುವ ಒಂದು ಪರಿಸ್ಥಿತಿ ನಮಗೆ ಬರುತ್ತೆ. ಅದಕ್ಕೋಸ್ಕರ ನೀವು ತಪ್ಪದೇ ಸ್ನೇಹಿತರೆ, ಏನು ಮಾಡ್ಕೊಂಡಿಲ್ಲ ಅಂದ್ರೂ ಈ ಪರಿಹಾರನ ಮಾತ್ರ ಮಾಡ್ಕೊಳ್ಳಿ. ಬೆಸ್ಟ್ ಪರಿಹಾರ ಅಂತ ಹೇಳ್ತೀನಿ. ಇದನ್ನು ಮಾಡಿಕೊಂಡಾಗ ಎಲ್ಲದಕ್ಕೂ ಒಂಥರ ರಾಮಬಾಣ ಅನ್ನೋ ಥರ. ಯಾಕಂದರೆ ಈ ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಪವರ್ಫುಲ್ಲಾಗಿ ಈ ಪ್ರಕೃತಿಯಲ್ಲಿ ನಡೀತಾ ಇರುತ್ತೆ, ಅಷ್ಟೇ ಕೆಟ್ಟದ್ದು ಕೂಡ ನಡೀತಾ ಇರುತ್ತೆ. ಎಷ್ಟು ಒಳ್ಳೆಯದಿರುತ್ತೋ ಅಷ್ಟೇ ಕೆಟ್ಟದ್ದು ಇರುತ್ತೆ. ಅದಕ್ಕೋಸ್ಕರ ನೀವೊಂದು ಕೆಂಪು ಬಟ್ಟೆಯನ್ನು, ಚೆನ್ನಾಗಿರುವಂಥ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಪೂರ್ಣ ತೆಂಗಿನಕಾಯಿ ಅಂದರೆ ನಮಗೆ ಎಲ್ಲೂ ಬಿರುಕು ಬಿಟ್ಟಿರಬಾರ್ದು, ಚೆನ್ನಾಗಿರುವಂಥ ಒಂದು ತೆಂಗಿನಕಾಯಿನ ತಗೊಳ್ಳಿ. ನಾಲ್ಕು ಕಪ್ಪು ಕವಡೆಗಳನ್ನು ತಗೊಳ್ಬೇಕಾಗುತ್ತೆ. ನವಧಾನ್ಯಗಳ ಪ್ಯಾಕೆಟ್ ಅಂತ ನಮಗೆ ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ ಸ್ನೇಹಿತರೆ. ಅದನ್ನು ತಗೊಂಡು ಒಂದು ಸ್ವಲ್ಪ ಹಾಕಿ, ಒಂದೊಂದು ಚಿಟಿಕೆ ಅರಿಶಿಣ, ಕುಂಕುಮ, ಕಲ್ಲುಪ್ಪು ಒಂದು ಸ್ವಲ್ಪ ಹಾಕಿ. ಆಮೇಲೆ ಒಂದು ರೋಸ್ ವಾಟರ್ ಅಂತ ಹೇಳ್ತೀವಿ, ದೇವ್ರಿಗೆ ಅಂತಂದ್ಬಿಟ್ಟೆ ಒಂದು ಪರ್ಫ್ಯೂಮ್ ಎಲ್ಲ ಬರುತ್ತೆ, ಅದು ಬೇರೆ ಬೇರೆ ಫ್ರೇಗ್ರೆನ್ಸ್ ಎಲ್ಲ ಬರುತ್ತೆ. ಆದರೆ ನೀವು ಈ ರೋಸ್ದು ಬರುತ್ತೆ, ಆ ಥರ ಇರುವಂಥದ್ದು ತಗೊಳ್ಳಿ. ಅಥವಾ ನಿಮ್ಮ ಮನೆಯಲ್ಲಿ ಇರುವ ಒಂದು ರೋಸ್ ವಾಟರೇ ಒಂದು ಎರಡು ಹನಿ ಹಾಕಿದ್ರೆ ಸಾಕು. ಯಾಕೆ ಇದನ್ನೆಲ್ಲ ಹಾಕಬೇಕು ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಈ ಸುಗಂಧ ಭರಿತವಾದ ದ್ರವ್ಯಗಳಲ್ಲಿ ಇದು ಕೂಡ ಒಂದು. ಈ ರೀತಿ ಘಮ ಸೂಸ್ತಾ ಇದ್ದರೆ ಆ ಮನೆಯ ಹತ್ತಿರ ಆ ತಾಯಿ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನೆಲ್ಲ ನೀವು ಕಟ್ಟಿಬಿಟ್ಟು ನಿಮ್ಮ ಮನೆಯ ಹೆಬ್ಬಾಗಿಲಿಗೆ ಮೇಲೆ ಕಟ್ಟಬೇಕಾಗುತ್ತೆ. ನೀವು ಅದನ್ನು ಕೂಡ ಚೆಕ್ ಮಾಡಬಹುದು. ತೆಂಗಿನಕಾಯಿ ಏನಾದರೂ ಈ ನಲವತ್ತೊಂದು ದಿನದ ಒಳಗೆ ಏನಾದರೂ ಕೆಟ್ಟೋಗಿದ್ರೆ ಅದರ ಸ್ಮೆಲ್ ಗೊತ್ತಾಗುತ್ತೆ. ಆಗ ನಿಮ್ಮ ಮನೆಗೆ ನಿಮಗೆ ಕೆಟ್ಟದ್ದಾಗ್ತಾ ಇದೆ, ಯಾರೋ ನಿಮ್ಮನ್ನು ಕೇಡು ಬಯಸ್ತಾ ಇದ್ದಾರೆ, ನೀವು ಏಳಿಗೆ ಆಗದೇ ಇರುವ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಅಂತಂದ್ಬಿಟ್ಟು ನೀವು ಅದನ್ನು ಅರ್ಥ ಮಾಡ್ಕೊಳ್ಬಹುದು. ಆಗ ಅದನ್ನು ನೀವು ಮತ್ತೆ ಆ ಸೆಂಟ್ರಲ್ಲೇ ನಿಮ್ಗೆ ಏನಾದರೂ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಬಂದಾಗ ಬದಲಾಯಿಸ್ಕೊಳ್ಬಹುದು. ಇಷ್ಟೆಲ್ಲ ವಸ್ತುಗಳನ್ನ ಯಾಕೆ ಆ ವರ್ಷದಲ್ಲಿ ಅಂದರೆ ಈ ಕಾರ್ತೀಕ ಮಾಸದಲ್ಲಿ ಕಟ್ಟೋದು ತುಂಬ ಶ್ರೇಷ್ಠವಾಗಿರುತ್ತೆ ನಮಗೆ. ಅದಕ್ಕೆ ತುಂಬ ಚೆನ್ನಾಗಿರುವಂಥ ತೆಂಗಿನಕಾಯಿನ ತಗೊಳ್ಳಿ ಸ್ನೇಹಿತರೆ. ಆ ತೆಂಗಿನಕಾಯಿ ಏನಾದರೂ ಕೊಳ್ತೋಗ್ಬಿಟ್ರೆ ನಮ್ಮ ಮನೆಯಲ್ಲಿ ಕೆಟ್ಟದ್ದಾಗ್ತಾ ಇದೆ, ನಮಗೆ ಕೆಟ್ಟದ್ದನ್ನು ಬಯಸ್ತಾ ಇದ್ದಾರೆ, ನಾವು ಏಳಿಗೆ ಆಗದೇ ಇರುವ ರೀತಿಯಲ್ಲೇ ನಮ್ಮ ಅಕ್ಕಪಕ್ಕದಲ್ಲಿ ಇರಬಹುದು ಅಥವಾ ನಮ್ಮ ಸಂಬಂಧಿಕರು ನಮಗೆ ಆಗದೇ ಇರುವಂಥ ನಮ್ಮ ರಿಲೇಷನ್ಸು, ಫ್ರೆಂಡ್ಸು ಯಾರೇ ಆಗಿರಬಹುದು, ಏನೇ ಒಂದು ಮಾಡ್ತಾಯಿದ್ರೂ ಕೂಡ ನಮಗೆ ಅದು ತಾಗೋದಿಲ್ಲ. ಇದು ಒಂಥರ ಶ್ರೀರಕ್ಷೆ ಥರ. ಶಿವಕೇಶವರು ಇಬ್ಬರೂ ಕೂಡ ನಮಗೆ ಆಶೀರ್ವಾದ ಕೊಡ್ತಾರೆ. ಅದಕ್ಕೋಸ್ಕರ ಮನೆಯ ಹೆಬ್ಬಾಗಿಲ್ಗೆ ನಾವು ಇದನ್ನು ಕಟ್ಟಬೇಕು ಅಂತ ಹೇಳ್ತಾ ಇರೋದು. ಆದಷ್ಟು ನೀವು ತೆಂಗಿನಕಾಯಿನ ಚೆನ್ನಾಗಿರುವಂಥದ್ದನ್ನೇ ನೋಡಿಕೊಂಡು ತಗೊಳ್ಳಿ. ಅದು ಕೆಟ್ಟೋಗಿದೆ ಅಂತಂದರೆ ನಿಜವಾಗ್ಲೂ ನಮಗೆ ಕೇಡನ್ನು, ಒಂದು ಕೇಡು ನಾವು ಏನು ಅದರಿಂದ ಇಷ್ಟು ದಿನ ಪಡ್ತಾ ಇರ್ತೀವಿ ನೋಡಿ, ಅದನ್ನೆಲ್ಲ ಅದು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಕೊಳ್ತೋಗಿದೆ ಅಂತಂದರೆ ನೀವು ಮತ್ತೆ ಬರುವ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಕೂಡ ಬದಲಾಯಿಸ್ಕೊಳ್ಬಹುದು. ಅಥವಾ ನಿಮಗೆ ಒಂದು ಎರಡು ಮೂರು ತಿಂಗಳು ಇರಲಿ ಅಥವಾ ಒಂದು ವರ್ಷ ಇರಲಿ ಅನ್ನೋದಾದರೂ ಕೂಡ ಚೆನ್ನಾಗಿದೆ ಅಂದರೆ ಒಂದು ವರ್ಷವರೆಗೂ ಇದ್ದರೂ ಕೂಡ ಅದು ಯಾವುದೇ ರೀತಿಯಲ್ಲೂ ತೊಂದರೆ ಆಗೋದಿಲ್ಲ. ಇದನ್ನು ಕಟ್ಟಿದಾಗ ನಮಗೆ ಯಾರು ಏನೇ ಮಾಡಿದ್ರೂ ಕೂಡ ನಮಗೆ ಅದು ತಾಗೋದಿಲ್ಲ. ನಾವು ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಕಾಣ್ತೀವಿ. ಮನೆಯಲ್ಲಿ ನಮಗೆ ಇಷ್ಟು ದಿನ ಏನೋ ಒಂಥರ ಮೋಡ ಕವಿದ ಥರ ಇರುತ್ತೆ, ಒಂದು ಕತ್ತಲೆ ಕವಿದು ಬಿಟ್ಟಿದೆ ನಮ್ಮ ಜೀವನ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಅದೆಲ್ಲ ನಿಜವಾಗ್ಲೂ ತಿಳಿ ಆಗ್ತಾ ಬರುತ್ತೆ. ಒಂದೇ ಸಾರಿ ಚೇಂಜ್ ಆಗೋದಿಲ್ಲ ಸ್ನೇಹಿತರೆ. ಆದರೆ ತಪ್ಪದೆ ಸ್ವಲ್ಪ ಸ್ವಲ್ಪನೇ ನಿಮಗೆ ಈ ರೀತಿಯ ಪರಿಹಾರಗಳನ್ನ ಮಾಡಿಕೊಂಡಾಗ ಬದಲಾವಣೆ ಮಾತ್ರ ನೀವು ಇಷ್ಟಪಡುವ ರೀತಿಯಲ್ಲೇ ಆಗ್ತಾ ಬರುತ್ತೆ. ಬೇಕಂದರೆ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಇದರ ಬಗ್ಗೆ ನಿಮಗೆ ಅದನ್ನು ಅಬ್ಸರ್ವ್ ಕೂಡ ಮಾಡಬಹುದು. ಇಷ್ಟು ಸುಲಭವಾದ ವಿಧಾನವನ್ನು ನೀವು ಇದೇ ಅಮಾವಾಸ್ಯೆಗೆ ಮಾಡಿಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.